ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಪದೇ ಪದೇ ಲವ್ ಆಗಿ ಪ್ರೇಮ ಆಗಿ ಪದೇ ಪದೇ ಬ್ರೇಕ್ ಆಗುವಂಥ ಯೋಗ ಯಾವ ಥರ ಒಂದು ಫಾರ್ಮೇಟ್ ಆಗುತ್ತೆ ಜಾತಕದಲ್ಲಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವರಿಗೆ ಕೆಲವು ನೀವು ಸಮಾಜದಲ್ಲಿ ನೀವು ಕೆಲವು ವ್ಯಕ್ತಿಗಳನ್ನ ನೋಡ್ಬೋದು. ಅವರಿಗೆ ಅಂತ ಹೇಳಿದ್ರೆ ಪದೇ ಪದೇ ಲವ್ ಆಗುತ್ತದೆ ಅವರಿಗೆ, ಎಗೇನ್ ಎಗೇನ್ ಲವ್ ಆಗುತ್ತೆ. ಬಟ್ ಅದು ಸಕ್ಸಸ್ ಆಗಲ್ಲ, ಯಾವುದೂ ಕೂಡ ಸಕ್ಸಸ್ ಆಗಲ್ಲ. ಒಂದು ಬ್ರೇಕ್ ಆದ ಕೂಡಲೇ ಮತ್ತೊಂದು ರೆಡಿಯಾಗಿರ್ತದೆ. ಒಬ್ಬರನ್ನ ಲವ್ ಮಾಡ್ತಾರೆ, ಆಮೇಲೆ ಅದು ಕಟ್ಟಾಗುತ್ತೆ, ನೆಕ್ಸ್ಟು ಪುನಃ ಇದು ಲವ್ ಮಾಡ್ತಾರೆ. ಈ ಥರದ್ದು ಕಂಟಿನ್ಯೂಸ್ ಆಗಿ ಇದು ಆಗ್ತಾನೆ ಇರ್ತದೆ. ಇದು ಪದೇ ಪದೇ ಲವ್ ಆಗಿ ಕಟ್ಟಾಗುವಂಥ ಯೋಗದ ಒಂದು ಲಕ್ಷಣ ಇದು. ಈ ಥರ ಒಂದು ಜಾತಕದಲ್ಲಿ ಗ್ರಹಗಳ ಕಾಂಬಿನೇಷನ್ ಇದ್ದರೆ ಇದು ಸರ್ವಸಾಮಾನ್ಯವಾಗಿ ಆಗ್ತಾ ಇರ್ತದೆ. ಮತ್ತು ಇವರಿಗೆ ಲಾಯಲ್ ಆಗಿ ಲವ್ ಮಾಡಲಿಕ್ಕಾಗಲ್ಲ ಇವರಿಗೆ. ಈ ಥರ ಒಂದು ಯೋಗ ಇದ್ದರೆ ಲಾಯಲ್ ಆಗಿ ನಿಷ್ಠಾವಂತನಾಗಿ ಒಬ್ಬ ವ್ಯಕ್ತಿಯನ್ನು ಲವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೇನಾದರೂ ತುಂಬ ಒಂದು ರಾಜಯೋಗ ಇದ್ದರೆ, ಏನಾದರೂ ಗುರುದೃಷ್ಟಿ ಇದ್ದರೆ ಇದು ಪಾಸಿಬಲ್ ಆಗ್ಬೋದು. ಬಟ್ ತುಂಬ ಒಂದು ರೇರು. ಈ ಥರ ಯೋಗ ಇದ್ದರೆ ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಈ ಥರ ಒಂದು ಕಾಂಬಿನೇಷನ್ ಇರುವಂಥ ಯೋಗ ಇದ್ದರೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇದು ಯಾವ ಥರ ಅಂತ ನೋಡೋಣ. ಮೊದಲಾಗಿ ಶುಕ್ರ ರಾಹು ಕಾಂಬಿನೇಷನ್ ಇದ್ದರೆ, ಜಾತಕದಲ್ಲಿ ಶುಕ್ರ ರಾಹು ಕಾಂಬಿನೇಷನ್ ಇದ್ದರೆ ಈ ಥರ ಒಂದು ಆಗುತ್ತೆ. ಉದಾಹರಣೆಗೆ ಇದು ಯಾವುದೇ ಮನೆಯಲ್ಲಿ ಇದು ಇರ್ಬೋದು. ಶುಕ್ರ ಮತ್ತು ರಾಹು ಯುತಿ ಇದ್ದರೆ, ಶುಕ್ರ ರಾಹು ಕುಂಡಲಿ ಒಟ್ಟಿಗೆ ಇದ್ದರೆ ಇದೇನಾಗುತ್ತೆ ಅಂತ ಹೇಳಿದ್ರೆ ಇವರಿಗೆ ಲವ್ ಅಟ್ರಾಕ್ಷನ್ ಆಗುತ್ತೆ, ಪದೇ ಪದೇ ಲವ್ ಆಗುತ್ತೆ. ಅದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಎರಡು ಸೇಮೇ. ಶುಕ್ರ ರಾಹು ಯುತಿ ಇದ್ದಾಗ ಏನಾಗ್ತದೆ, ಅವರಿಗೆ ಅಟ್ರಾಕ್ಷನ್, ವಿಪರೀತ ಲಿಂಗ ಕಡೆ ಅಟ್ರಾಕ್ಷನ್ ಆಗುತ್ತೆ. ಅಂದರೆ ಈಗ ಹುಡುಗಿ ಆದರೆ ಹುಡುಗನ ಕಡೆ ತುಂಬ ಅಟ್ರಾಕ್ಷನ್ ಇರ್ತದೆ ಅವರಿಗೆ. ಅದೇ ಹುಡುಗ ಆದರೆ ಹುಡುಗಿಯ ಕಡೆ ಅಟ್ರಾಕ್ಷನ್ ಇರ್ತದೆ. ಮತ್ತು ಇದು ವಿಪರೀತ ಲಿಂಗ, ಇದು ಹುಡುಗ ಆದರೆ ಹುಡುಗಿ ಕಡೆ ತುಂಬ ಅಟ್ರಾಕ್ಷನ್ ಇರ್ತದೆ ಅವರಿಗೆ. ಇದು ಕೂಡ ಮತ್ತು ಬೇರೆಯವರಿಗೆ ಕೂಡ, ಈಗ ಹುಡುಗಿ ಆದರೆ ಹುಡುಗಿಯ ಕುಂಡಲಲ್ಲಿ ಶುಕ್ರ ರಾಹು ಇದ್ದರೆ ಹುಡುಗನನ್ನು ಇವರ ಹತ್ರ ಅಟ್ರಾಕ್ಷನ್ ಮಾಡೋಂಗೆ ಮಾಡ್ತದೆ. ಅಂದರೆ ಆ ಥರ ಒಂದು ಮ್ಯಾಗ್ನೆಟಿಕ್ ಪವರ್ ಇರ್ತದೆ ಅವರಿಗೆ. ಶುಕ್ರ ರಾಹು ಇತ್ತು ಯಾವುದೇ ಕುಂಡಲಿದ್ದಾಗ ಅವರಿಗೆ ಪದೇ ಪದೇ ಸಂಬಂಧ ಆಗ್ತದೆ, ಪದೇ ಪದೇ ಲವ್ ಅಫೇರ್ ಆಗ್ತಾ ಇರ್ತದೆ. ಬಟ್ ಇದನ್ನು ಅವರಿಗೆ ಮ್ಯಾನೇಜ್ ಮಾಡಲಿಕ್ಕಾಗಲ್ಲ. ಇದು ಅವರಿಗೆ ಲಾಯಲ್ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಶುಕ್ರ ರಾಹು ಇತ್ತಿದ್ದು ಪಂಚಮಾಧಿಪತಿ ಫಿಫ್ತ್ ಲಾರ್ಡ್ ತುಂಬ ವೀಕ್ ಇರಬೇಕು, ಮತ್ತು ಶುಕ್ರ ಕೂಡ ವೀಕ್ ಇರಬೇಕು. ಇದು ಎರಡು ಆದಾಗ ಅದು ಸಕ್ಸಸ್ ಇನ್ನೂ ಜಾಸ್ತಿ, ಅದು ಇದು ಇದು ಫೇಲರ್ ಆಗುವಂಥ ಇದು ಇನ್ನೂ ಜಾಸ್ತಿ ಆಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಶುಕ್ರ ರಾಹು ಯುತಿ ಇದ್ದರೆ ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇದು ಲಾಯಲ್ ಆಗಿ ಲವ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ಬರೋದು ಶುಕ್ರ ಮಂಗಳ ಯುತಿ.
ಶುಕ್ರ ಮತ್ತು ಮಂಗಳ ಯುತಿ. ಈ ಶುಕ್ರ ಮಂಗಳ ಯುತಿ ಇದ್ದರೂ ಕೂಡ ಅವರಿಗೆ ವಿಪರೀತ ಲಿಂಗ ಕಡೆ ತುಂಬ ಅಟ್ರಾಕ್ಷನ್ ಇರ್ತದೆ. ಮತ್ತು ಇವರನ್ನು ನೋಡಿ ಕೂಡ ಬೇರೆಯವರ ಅಟ್ರಾಕ್ಷನ್ ಕೂಡ ಆಗ್ತಾರೆ. ಇದು ಅನೇಕ ಸಂಬಂಧ ಕೊಡ್ತದೆ, ಅನೇಕ ಸಂಬಂಧ ಕೊಡ್ತದೆ. ಮತ್ತು ಇದು ಅನೇಕ ಲೈಂಗಿಕ ಸಂಬಂಧ. ಇವರಿಗೆ ಲವ್ ಆದರೆ ಅದು ದೈಹಿಕ ಅಟ್ರಾಕ್ಷನ್ಗೆ ಪರಿವರ್ತನೆ ಆಗುತ್ತೆ. ಬಿಟ್ಟರೆ ಇದರಲ್ಲಿ ಲವ್ ಮ್ಯಾನೇಜ್ ಮಾಡಲಿಕ್ಕಾಗಲ್ಲ ಇವರಿಗೆ. ನಿಷ್ಠಾವಂತವಾಗಿ ಲವನ್ನು, ಲಾಯಲ್ಲಾಗಿ ಲವನ್ನು ಇವರಿಗೆ ಇದು ಮಾಡಲಿಕ್ಕಾಗಲ್ಲ, ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಲಾಸ್ಟಿಗೆ ಕಟ್ಟಾಗುತ್ತೆ. ಇದು ಕೂಡ ಅನೇಕ ಸಂಬಂಧವನ್ನು ಕೊಡ್ತದೆ. ಶುಕ್ರ ಮಂಗಳ ಒಟ್ಟಿಗಿದ್ದಾಗ ಪದೇ ಪದೇ ಲವ್ ಆಗಿ ಕಟ್ಟಾಗುವಂಥ ಯೋಗ ತುಂಬ ಜಾಸ್ತಿನೇ ಇರ್ತದೆ. ನೀವು ಬೇಕಾದರೆ ಯಾವುದೇ ಕುಂಡಲಲ್ಲಿ ಅಬ್ಸರ್ವ್ ಮಾಡಿ. ಶುಕ್ರ ಮಂಗಳ ಇದ್ದಿದ್ರೆ ಅವರಿಗೆ ವಿಪರೀತ ಲಿಂಗಿಯ ಒಂದು ಸ್ನೇಹ ಕೂಡ ಜಾಸ್ತಿ ಇರ್ತದೆ ಶುಕ್ರ ಮಂಗಳ ಇದ್ದಿದ್ರೆ. ನೆಕ್ಸ್ಟ್ ಬರುವಂಥದ್ದು ಶುಕ್ರ ಶನಿ ಯುತಿ. ಶುಕ್ರ ಶನಿ ಯುತಿ. ನೀವು ಶುಕ್ರ ಶನಿ ಯುತಿ ಇದು ಯಾವ ಥರ ಆಗ್ಬೋದು ಅಂತ ಕೇಳ್ಬೋದು. ಬಟ್ ಶುಕ್ರ ಮತ್ತು ಶನಿ ಫ್ರೆಂಡ್ಸ್ ಪ್ಲಾನೆಟ್, ಇಬ್ಬರು ಕೂಡ ಸ್ನೇಹಿತ ಪ್ಲಾನೆಟ್ಸ್. ಇದು ಕೂಡ ಏನಾಗ್ತದೆ ಅಂತ ಹೇಳಿದ್ರೆ ಪದೇ ಪದೇ ಅವರಿಗೆ ಸಂಬಂಧ ಆಗ್ತದೆ, ಅಟ್ರಾಕ್ಷನ್ ಆಗ್ತದೆ, ಲವ್ ಆಗುತ್ತೆ, ಬಟ್ ಅದು ಬ್ರೇಕ್ ಆಗುತ್ತೆ. ಇದರಲ್ಲಿ ಕೂಡ ಬ್ರೇಕ್ ಆಗುವ ಸಂಭವ ಜಾಸ್ತಿ. ಶುಕ್ರ ಶನಿ ಇದ್ದಾಗ ಬ್ರೇಕ್ ಆಗುವಂಥ ಒಂದು ಸಂಭವ ತುಂಬ ಜಾಸ್ತಿ ಇರ್ತದೆ. ಯಾಕಂದರೆ ಶನಿ ಬ್ರೇಕ್ ಮಾಡೋ ಗ್ರಹ ಅಂತಲೇ ಹೇಳ್ಬೋದು. ಇದು ಜಾತಕದಲ್ಲಿ ಪದೇ ಪದೇ ಲವ್ ಆಗಿ ಕಟ್ಟಾಗುವಂಥ ಯೋಗ. ಇನ್ನೊಂದು ಹೇಳ್ತೇನೆ, ಶುಕ್ರ ರಾಹು ಯುತಿ, ಆಮೇಲೆ ಶುಕ್ರ ಮಂಗಳ ಯುತಿ, ಆಮೇಲೆ ಶುಕ್ರ ಶನಿ ಯುತಿ. ಇದು ಮೂರು ಯುತಿಗಳು ತುಂಬ ಡೇಂಜರಸ್. ತುಂಬ ಅವರಿಗೆ ತುಂಬ ಎಂಜಾಯ್ ಮಾಡ್ತಾರೆ ಅವ್ರ ಲೈಫನ್ನು. ಬಟ್ ಲಾಯಲ್ ಆಗಿ ಪ್ರೇಮ ಸಿಗಲ್ಲ, ಅವ್ರು ನಿಷ್ಠಾವಂತವಾದ ಒಂದು ಪ್ರೇಮ ಸಿಗಲ್ಲ, ಮತ್ತು ಅದು ಮ್ಯಾರೇಜ್ ಆಗಿ ಕನ್ವರ್ಟ್ ಆಗಲ್ಲ. ಇದು ಪದೇ ಪದೇ ಲವ್ ಆಗಿ ಕಟ್ಟಾಗುವಂಥ ಒಂದು ಯೋಗಗಳು. ನಿಮಗೇನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಿಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ವಿಶ್ಲೇಷಣೆ ಮಾಡ್ತೇವೆ. ಇದು ಪದೇ ಪದೇ ಲವ್ ಆಗಿ ಕಟ್ಟಾಗುವಂಥ ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.